ಯಾವ ಊರು?
ಸರ್ ನಮಸ್ಕಾರ, ನನ್ನ ಹೆಸರು BM Veerappa ಅಂತ, ಬಳ್ಳಾರಿ.
ಬಳ್ಳಾರಿ. ನಿಮಗೇನು ಸಮಸ್ಯೆ ಇತ್ತು?
ನನಗೆ ಮೊದಲು ಗ್ಯಾಸ್ಟ್ರಿಕ್ ಏನೋ ಗೊತ್ತಿಲ್ಲ, ಒಂದು 20 ವರ್ಷದಿಂದ ಎಡಗಡೆ ಚೆಸ್ಟಿಗೆ ಒಂಥರ ಶಾಕ್ ಹೊಡೆದಂಗೆ ಆಗ್ತಿತ್ತು.
ಓಕೆ. ಓಕೆ, ದಿನಕ್ಕೆ ಎಷ್ಟು ಸಾರಿ ಆಗ್ತಿತ್ತು ಅದು?
ದಿನಕ್ಕೊಂದು 5-6 ಸಲ ಆಗ್ತಿತ್ತು. ಮೊದಲು ಒಂದು 20 ವರ್ಷದಿಂದ ಸ್ಟಾರ್ಟಿಂಗ್ ಯಾವಾಗೋ ವಾರಕ್ಕೆ 10 ದಿವ್ಸಕ್ಕೆ ಯಾವಾಗ ಆಗ್ತಿತ್ತು.
ಹಾಂ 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 ಸರ್.
ಆಮೇಲೆ ಬರ್ತಾ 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 ದಿನ ಜಾಸ್ತಿ ಆಯ್ತು.
ಎಸ್ ಸರ್.
ಡಾಕ್ಟರ್ದಾಗ ತೋರಿಸ್ರೆ ಗ್ಯಾಸ್ಟ್ರಿಕ್ಕು ಏನು ಮಸಲ್ ಸ್ಟ್ರಕ್ಕು ಎಲ್ಲ ಹೇಳಿದ್ರು, ಟ್ಯಾಬ್ಲೆಟ್ಸ್ ಕೊಡ್ತಿದ್ರು.
ಡಾಕ್ಟರ್ ತಕ್ಕ ಎಲ್ಲಿ ಹೋದ್ರೂ ಕಡಿಮೆ ಆಗಿಲ್ಲ?
ಇಲ್ಲ, ಕಡಿಮೆ ಆಗಿಲ್ಲ.
ಹಾಂ
ಹೇಳ್ತಿದ್ರು ಮಸಲ್ ಸ್ಟ್ರಕ್ ಆಗಿರ್ತೈತೆ, ಇಲ್ಲ ಗ್ಯಾಸ್ಟ್ರಿಕ್ ಆಗಿರ್ತೈತೆ ಅಂತಂದ್ರು, ಟ್ಯಾಬ್ಲೆಟ್ಸ್ ಕೊಡ್ತಿದ್ರು.
ಹಾಂ
ತಾತ್ಪೂರ್ತಿಕ ಆಗ್ತಿತ್ತು. ಮತ್ತೆ ಒಂದು 15-20 ವರ್ಷ ಮತ್ತೆ ಹಿಂಗೆ ಆಗ್ತಿತ್ತು.
ಓಕೆ.
ಬಟ್ ಇಲ್ಲಿ ಬಂದಾಗ ಸುಮಾರು ಅದು ಭಾರಿ.
ನಮ್ಮ ಹತ್ರ ಬರೋಕೆ ಎಷ್ಟು ವಾರ ಆಯ್ತು ತಾವು?
ನಾನು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ದೆ ಅಂದರೆ ಏನಾದ್ರು ಹಾರ್ಟ್ದೇನೋ ಪ್ರಾಬ್ಲಮ್ ಐತೆ ಅಂತ ಭಯ ಬಿದ್ದಿದ್ದೆ.
ಆರ್ಟ್. ಹಾಂ ಸರ್.
ಬಟ್ ಎಲ್ಲೇ ಹೋಗ್ಬೇಕು, ಹಾರ್ಟ್ ಇರುತ್ತೆ ಡಾಕ್ಟರ್ಗೆ ಹೋಗ್ಬೇಕಂತ ಇದು ಮಾಡ್ಕೊಂಡು ಮತ್ತೆ ಇದಂತೇಳಿ ನಿಮ್ಮದು ನೋಡಿ ಯೂಟ್ಯೂಬ್ನಾಗ ನೋಡಿ ಬಂದೆ.
ಹಾಂ ಹಾಂ ಸರ್.
ಬಂದು ಒಂದು ಆಲ್ಮೋಸ್ಟ್ ಆಲ್ ಒಂದು 15 ದಿವಸ 2 ವಾರಕ್ಕೆ ಕಡಿಮೆ ಆಯಿತು.
2 ವಾರ ಸಂಪೂರ್ಣ ಕಡಿಮೆ ಆಯಿತು.
ಒಂದು ವಾರಕ್ಕೆ ಒಂದು 60% ಕಮ್ಮಿ ಆಯಿತು. 2 ವಾರ ಕಂಪ್ಲೀಟ್ ಬಂದಾಯ್ತು.
2 ವಾರ ಕಡಿಮೆ ಆಯಿತು. ಓಕೆ.
ಈಗ ಒಂದು 4 ವಾರಕ್ಕೆ ಏನು ಪೂರ್ತಿ ಕಮ್ಮಿ ಆಗೈತೆ. ಈಗ ಬಸವ ಅಕಾಡೆಮಿ ಅಂದರೆ ಈಗ ಬೇರೆದೆಲ್ಲ ಟ್ಯಾಬ್ಲೆಟ್ಸ್ ನೀವು ಡಾಕ್ಟರ್ ಕಡೆ ಹೋದಾಗ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಆ ನೋವು ಹೋಗುತ್ತೆ, ಇನ್ನೂ ಒಂದು ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಹಾಂ ಸರ್. ಹೌದು, ಬರುತ್ತೆ. ಹೌದು.
ಈಗ ಭಾಳಷ್ಟು ಮಂದಿ ನಮ್ಮ ಮಿಸ್ಸಸ್ಸಿಗೆ ಹಂಗೆ ಟ್ಯಾಬ್ಲೆಟ್ಸ್ ಓವರ್ ಡೋಸ್ ಕೊಟ್ಟು ಕಿಡ್ನಿ ಪ್ರಾಬ್ಲಮ್ ಆಗಿತ್ತು.
ಹಾಂ. ಓಕೆ.
2 ಕಿಡ್ನಿ ಪ್ರಾಬ್ಲಮ್ ಆಗಿ ದೊಡ್ಡ ರಾಮಾಯಣ ಆಯ್ತದು.
ಹಾಂ ಹಾಂ.
ಅದ ಲಾಸ್ಟಿಗೆ ಅದ್ರಂಗಾಗಿ ಸೈಡ್ ಎಫೆಕ್ಟ್ಸ್ ಇದಾವೆ.
ಹೌದು.
ಈಗ ಏನು ನೋವಿನ ಗುಳಿಗೆ ತಗೊಂಡ್ರೆ ನೋವು ಅದು ಗುಳಿಗೆ ನೋವು ಇರೋವರೆಗೆ, ಅದು ಇರೋವರೆಗೆ ಪವರ್ ಇರೋವರೆಗೆ ಇರ್ತತೆ.
ಕಡಿಮೆ ಆಗೋವರೆಗೂ ರಿಲೀಫ್ ಇರುತ್ತೆ. ಹೌದು.
ಅದು ಯಾವಾಗ ಅದು ಪವರ್ ಹೋಯ್ತು ಅಂದ್ರೆ ಮತ್ತೆ ನೋವು ಸ್ಟಾರ್ಟು, ಮತ್ತೆ ಗುಳಿಗೆ ತಗೋಬೇಕು.
ಸ್ಟಾರ್ಟ್ ಆಗುತ್ತೆ. ಹೌದು.
ಜಸ್ಟ್ ಲೈಕ್ ಆಲ್ಕೋಹಾಲ್ ತಗೊಂಡಂಗೆ. ಆಲ್ಕೋಹಾಲ್ ಇಲ್ಲ, ಯಾವ ಟ್ಯಾಬ್ಲೆಟ್ಸು ತೊಗೊಳ್ದೇ ಇಲ್ಲ.
ಈಗ ನಮ್ಮ ಹತ್ರ ಬಂದಮೇಲೆ ಯಾವುದು ಟ್ಯಾಬ್ಲೆಟ್ ತೊಗೊಳ್ತಿಲ್ಲ ಫ್ಯಾಮಿಲಿಯವರು, ಯೂಸ್ ಮಾಡ್ತಾ ಇಲ್ಲ.
ಯಾವ ಟ್ಯಾಬ್ಲೆಟ್ಸ್ ಅಲ್ಲ. ಅದು ನನಗೇನು ಹಾರ್ಟ್ ಪ್ರಾಬ್ಲಮ್ ಆಗಿಬಿಟ್ಟತೆ ಅನಿಸಿತ್ತು ನನಗೆ.
ಹಾಂ, ಅದಕ್ಕೆ ಬಿಟ್ಟು. ಹಾಂ, ಹೌದು.
ಅಷ್ಟು ಭಯ ಆಗಿತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಓಕೆ.
ಹಾರ್ಟಿಂದ ಏನೋ ಸಮಸ್ಯೆ ಆಯ್ತು ಬಿಡಪ್ಪ ನನಗೆ, ಇನ್ನು ಜೀವನ ಹೆಂಗಪ್ಪ ಅಂಗಿತ್ತು.
ಆ್ಯಕ್ಚುಲಿ ನಿಮಗೆ ಏನು ಸಮಸ್ಯೆ ಇದ್ದಿಲ್ಲ, ಸ್ಟಮಕ್ಕಲ್ಲಿ ಮತ್ತು ಸ್ಪ್ಲೀನ್ ತಂಪು ಜಾಸ್ತಿ ಇತ್ತು, ಕೋಲ್ಡ್ ಜಾಸ್ತಿ ಇತ್ತು. ಆ ಕೋಲ್ಡ್ ಹೆಚ್ಚಾಗಿಬಿಟ್ಟು ನಿಮ್ಗೆ ಈ ಥರ ಶಾಕ್ ಹೊಡೆದಂಗೆ ಆಗ್ತಿತ್ತು.
ಅದೇ ಅದೇ.
ನಾನು ಕೋಲ್ಡ್ ಕಡಿಮೆ ಆಗ್ಬಿಟ್ಟು ಹೀಟ್ ಇನ್ಕ್ರೀಸ್ ಮಾಡಿದೆ ನಿಮ್ಮ ಬಾಡಿನ, ಅವಾಗ ಸಂಪೂರ್ಣ ಕಡಿಮೆ ಆಯಿತು.
ಅಲ್ಲ, ನಾನು ಮಜ್ಜಿಗೆ ಯಾವಾಗಲೂ ಮಜ್ಜಿಗೆ ಅಂದರೆ ನೀವು ಮಜ್ಜಿಗೆ ಇದು ಕೊಡಬಾರ್ದು, ಜಾಸ್ತಿ ಕೋಲ್ಡ್ ಫುಡ್ ಆದರೆ ಆಟೋಮೆಟಿಕಾಗಿ ಒಂದು ವಾರದಾಗ ಒಂದು 60% ಕಮ್ಮಿ ಆಯ್ತು.
ಹೌದು. ಕೋಲ್ಡ್ ಫುಡ್ ತೊಗೊಳಕ್ಕೆ ಹೋಗ್ಬೇಡಿ ಅಂದರೆ. ಹೌದು.
2 ವಾರ ಕಂಪ್ಲೀಟ್ ಬಂದಾಯ್ತು.
ಕಡಿಮೆ. ಓಕೆ.
ಇಲ್ಲ, ಬಸವ ಅಕಾಡೆಮಿ ಬಗ್ಗೆ ಈಗ ಸುಮಾರು ಒಂದು 4-5 ಜನ ನಾನು ಕಳಿಸಿದ್ದೀನಿ. ಅವರು ಸಹಿತ ಒಂದು ವಾರಕ್ಕೆ ಇಲ್ಲ ಸ್ವಲ್ಪ ಪರವಾಗಿಲ್ಲಪ್ಪ, ಒಂದು 30-40% ಕಮ್ಮಿ ಆಯ್ತು ಅವರು ಹೇಳ್ಯಾರ.
ಓಕೆ ಸರ್.
ನಾನು ಹೇಳ್ದಲ್ಲ, ಅವರೂ ಹೇಳ್ಯಾರ.
ಹೌದು. ಓಕೆ.
ನಮ್ಮ ಮಿಸ್ಸಸ್ಸಿಗಂತೂ ಸಂಪೂರ್ಣ ಕಾಲು ನೋವು ಭಾಳ ಸಮಸ್ಯೆ ಇತ್ತು ಅವ್ರಿಗೆ.
ಕಡಿಮೆ ಆಗಿದೆ.
ಒಂದು 11 ಗಂಟೆ ಆಗತ್ತೆ ತಿರ್ಗಾಡಕ್ಕೆ ಬರ್ತಿದ್ದಿಲ್ಲ.
ಹಾಂ ಸರ್.
ಬೆಳಗ್ಗೆ 6 ಗಂಟೆ ಆಗತ್ತನ ಅಡುಗೆ ಗಿಡಿಗೆ ಎಲ್ಲ ಮಾಡ್ತಿದ್ರು.
ಹೌದು.
11 ಗಂಟೆ ಆಗತ್ತಲೆ ಬ್ಯಾಟ್ರಿ ಹೆಂಗೆ ಡೌನ್ ಆಗತ್ತಲೆ ಹೆಂಗೆ ಡೌನ್ ಆಗಿಬಿಡುತ್ತೆ ಅಂತ ಕುತ್ಕೊಂಡು ಇದು ಗಾಡಿ ಹಿಡ್ಕೊಂಡು ಆಟಾಡ್ತಾರೆ.
ರೆಸ್ಟ್ ಮಾಡಿಬಿಡೋದು, ಆಗಲ್ಲ ಅಂತೇಳಿ. ಓಕೆ.
ಈಗ ಒಂದು 4-5 ವಾರಕ್ಕೆ ಸಂಪೂರ್ಣ ಕಮ್ಮಿ ಆಗೈತೆ, ನನಗೂ ಕಡಿಮೆ ಆಗೈತೆ. ಇದಂತೂ ನನಗೆ ಭಾಳ ಸಮಸ್ಯೆ ಆಗಿತ್ತು. ಯಾಕಂದರೆ ಕಾಲವೇನು ಕಡಿಮೆ ಆಗ್ಬೋದು, ಇದು ಹಾರ್ಟ್ ಅಂದರೆ ನನಗೆ ಎಲ್ಲಿ ಹೃದಯದ ಏನು ಹಾರ್ಟ್ ಏನು ಪ್ರಾಬ್ಲಮ್ ಆಗಿಬಿಟ್ಟೈತೆ, ಹಾರ್ಟ್ ಹೆಂಗೆ ಭಯ ಆಗಿತ್ತು.
ಭಯ ಏನಾಗುತ್ತೆ ಅನ್ನೋ ಭಯ. ಹೌದು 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 ಹೌದು.
ಆರಾಮಾಗಿದೆ.
ಓಕೆ ಸರ್.
ಬಸವ ಅಕಾಡೆಮಿಗೆ ಎಲ್ಲ ಪರವಾಗಿ ಈಗ ಇದು ಮಾಡಿದ್ರೆ, ಯಾಕಂದರೆ ಬೇರೆದೆಲ್ಲ ಇವು ಟ್ಯಾಬ್ಲೆಟ್ಸು ಇವನ್ನೆಲ್ಲ ತಂದು ಲಕ್ಷಾಂತರ ಇಟ್ಟು ಅದು ಇದು ಅಂತೇಳಿ ಸೈಡ್ ಎಫೆಕ್ಟ್ಸು ಅದು ಯಾವುದು ಇದು ಯಾವ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನಿಲ್ಲ.
ಹೌದು. ಹೌದು, ದುಡ್ಡು ವೇಸ್ಟ್ ಆಗುತ್ತೆ ಹೊರತು ರಿಸಲ್ಟ್ ಬರ್ತಾ ಇಲ್ಲ.
ಇದು ನಮ್ಮ ಭಾರತೀಯ ಪುರಾತನ ಪದ್ಧತಿ ಇದು.
ಹೌದು ಸರ್.
ಇದು ಯಾವುದೇ ಫಾರಿನ್ ಬಂದದ್ದಲ್ಲ, ಇದು ಯಾವುದು ನಮ್ಮ ನೇಚರ್ ಹೊಂದ್ಕೊಂಡದ್ದು.
ಅಲ್ಲ, ನಮ್ಮ ನೇಚರ್, ನಮ್ಮ ಇಂಡಿಯನ್ ನೇಚರ್. ಹೌದು.
ಇದು ನೈಸರ್ಗಿಕವಾಗಿ ಟ್ರೀಟ್ಮೆಂಟ್, ಚಿಕಿತ್ಸೆ ಇದು.
ಚಿಕಿತ್ಸೆ. ಹೌದು ಹೌದು.
ಇದು ಯಾವುದೋ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನು ಅಂಥದ್ದು ಇಂಥದ್ದು ಏನಿಲ್ಲ, ಮುಚ್ಚಿಡೋದಿಲ್ಲ, ಏನಿಲ್ಲ.
ಹೌದು ಸರ್.
ಸಂಪೂರ್ಣವಾಗಿ ಇದು ಬಸವ ಅಕಾಡೆಮಿಗೆ ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳು.